ನಮಸ್ಕಾರ, ಇದು J B S sixty three updates channel, Arsikere. ಇಂದಿನ ಮಕ್ಕಳಲ್ಲಿ ಜೀವನ ಮೌಲ್ಯಗಳು ಮರೆಯಾಗುತ್ತಿದ್ದು, ದಯೆ, ಸಹಾನುಭೂತಿ, ಗೌರವದಂತಹ ಮೌಲ್ಯಗಳನ್ನು ಪ್ರಾಥಮಿಕ ಹಂತದಿಂದಲೇ ಕಲಿಸುವ ಅಗತ್ಯವಿದೆ ಎಂದು ನಿವೃತ್ತ ಪ್ರಾಧ್ಯಾಪಕ ಗಂಗಾಧರ್ ಹೇಳಿದರು. ಹೋಬಳಿಯ ಉಚ್ಚಂಗಿದುರ್ಗ ಗ್ರಾಮದ ಪುಷ್ಪಗಿರಿ ಪಬ್ಲಿಕ್ ಶಾಲೆಯಲ್ಲಿ ಗುರುವಾರ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮಕ್ಕಳ ದಿನಾಚರಣೆಯನ್ನು ಕೇವಲ ಆಚರಣೆಗೆ ಸೀಮಿತಗೊಳಿಸದೆ ಹಕ್ಕು, ಶಿಕ್ಷಣ ಮಹತ್ವ, ಸಂಸ್ಕಾರ, ಸಂಸ್ಕೃತಿಯ ಅರಿವು ಮೂಡಿಸುವ ಕಾರ್ಯ ಆಗಬೇಕು. ರಾಜ್ಯದಲ್ಲಿ ಪರಭಾಷೆಯ ವ್ಯಾಮೋಹ ಕಡಿಮೆಯಾಗಬೇಕು. ಸಾವಿರದ ಆರುನೂರು ಭಾಷೆಗಳಲ್ಲಿ ಕನ್ನಡ ಅತ್ಯಂತ ಪ್ರಾಚೀನ ಹಾಗೂ ಶ್ರೀಮಂತ ಭಾಷೆಯಾಗಿದೆ. ಆದರೂ ಇಂದಿಗೂ ಉರ್ದು, ಇಂಗ್ಲಿಷ್ ಭಾಷೆಗಳನ್ನೊಳಗೊಂಡು ಮಾತನಾಡುವ ಪರಿಪಾಠ ನಮ್ಮಲ್ಲಿದೆ. ಈ ಕುರಿತು ಕನ್ನಡಿಗರು ಪರಿವಿಮರ್ಶೆ ಮಾಡಿಕೊಳ್ಳುವ ಅನಿವಾರ್ಯತೆ ಇದೆ ಎಂದರು. ಈ ಸಂದರ್ಭದಲ್ಲಿ ಸಂಸ್ಥೆ ಕಾರ್ಯದರ್ಶಿ ಮಹಾರುದ್ರಾಚಾರಿ, ಮುಖ್ಯ ಶಿಕ್ಷಕ ಸಂತೋಷ್ ಕುಮಾರ್, ಶಿಕ್ಷಕರಾದ ಶಿವಕುಮಾರ್, ಅಂಬಿಕಾ, ಪ್ರೀತಿ, ಸುನೀತಾ, ಶ್ವೇತಾ ಇತರರು ಇದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ಇದು J B S sixty three updates channel. Subscribe ಮಾಡಿ, ಶೇರ್ ಮಾಡಿ, ಚಾನಲ್ ಬೆಳೆಸಿ. ಧನ್ಯವಾದಗಳು.
ಸಹಾನುಭೂತಿ ಅಂದ್ರೆ ಏನು, ದಯೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಗೊತ್ತಿರಬೇಕು ಅನ್ನುವಂಥದ್ದು. ಎಲ್ಲ ಜೀವಿಗಳ ಬಗ್ಗೆ ದಯೆ ಇರಬೇಕು, ಕಕಲಾತಿ ಬರಬೇಕು, ಕರುಣೆ ಬರಬೇಕು, ಕಾಳಜಿ ಬರಬೇಕು.
ಗಂಡ ತಪ್ಪು ಮಾಡಿದ್ರೆ ಸಂಭಾಳಿಸ್ತಾಳೆ, ಎಲ್ಲರೂ ಸಂಭಾಳಿಸ್ತಾಳಲ್ಲ, ಸಂಭಾಳಿಸಿ ಕುಟುಂಬವನ್ನ ಕರ್ಕೊಂಡು ಹೋಗ್ತಾಳಲ್ಲ. ಹಾಗೆ ಕನ್ನಡ ಅನ್ನುವಂಥದ್ದು ನಮ್ಗೆ ಮುಖ್ಯವಾದದ್ದು. ಕನ್ನಡ ಅನ್ನುವಂಥದ್ದು ಮುಖ್ಯ ಬಾಗಿಲು ಮನೆಗೆ. ಅದೇ ಬಾಗಿಲೇ ಹೋಗ್ಬೇಕು, ಅದೇ ಬಾಗಿಲೇ ಬರಬೇಕು. ನೀವು ಕನ್ನಡವನ್ನ ಪ್ರಾರಂಭ ಮಾಡಬೇಕು, ಕನ್ನಡದಿಂದ ಹೊರಗೆ ಬರ್ಬೇಕು. ಮಧ್ಯದಲ್ಲಿರುವಂತ ಎಲ್ಲ ಅಂದ್ರೆ ವಿಂಡೋಸ್ ಇದ್ದಂಗೆ, ಕಿಟಕಿಗಳಿದ್ದಂಗೆ, ಇತರ ಬಾಗಿಲುಗಳಿದ್ದಂಗೆ ಅನ್ನುವಂಥದ್ದು. ಎಲ್ಲ ಭಾಷೆಯನ್ನ ಕಲಿಬೇಕು, ಆದ್ರೆ ಕನ್ನಡವನ್ನ ನಾವು ಮುಖ್ಯ ಭಾಷೆಯಾಗಿ ಕಲಿಬೇಕು. ಕನ್ನಡ ಉಳಿಯಲು, ಕನ್ನಡ ಬೆಳೆಯಲು ನಾವೆಲ್ಲ ಕಟಿಬದ್ಧರಾಗಬೇಕು ಅಂತ ಹೇಳ್ತಾ, ಕನ್ನಡಿಗರು ಎಷ್ಟು ಬುದ್ಧಿವಂತರು ಅನ್ನೋದ್ರ ಬಗ್ಗೆ ನಮ್ಮ ಸಾಹಿತ್ಯದಲ್ಲಿ ಬರ್ತಾರೆ. ಕನ್ನಡಿಗರಷ್ಟು ಒಳ್ಳೆಯವರು ಪ್ರಪಂಚದಲ್ಲಿ, ಇಂಡಿಯಾದಲ್ಲಿ ಎಲ್ಲೂ ಇಲ್ಲ, ಅಷ್ಟು ಒಳ್ಳೆಯವರು, ಅಷ್ಟೇ ಬುದ್ಧಿಜೀವಿಗಳು. ಕನ್ನಡದ ಶಿಲ್ಪಿಗಳನ್ನ ನೋಡಿದ್ರೆ ನಿಮಗೆ ಆಶ್ಚರ್ಯ ಅನಿಸುತ್ತೆ. ಜಕಣಾಚಾರಿ, ಕನ್ನಡದ ಜಕಣಾಚಾರಿ ಕಟ್ಟಿದಂತ ಶಿಲ್ಪಿಗಳನ್ನ ಇವತ್ತು ಇಂಗ್ಲೆಂಡ್, ಜರ್ಮನಿ.
ಅವ್ರ education education must be need, must be important. ತುಂಬ ಆ ಎಜುಕೇಶನ್ ಹೆಂಗ್ ಕೊಡಬೇಕು ಅನ್ನೋದು ತುಂಬ ಜಾಣತನಗಳಿವೆ. ಸರ್ಟಿಫಿಕೇಟ್ ಕೊಟ್ಟರೆ ಸಾಕಾಗೋದಿಲ್ಲ, ಅವ್ರನ್ನ ಸೆವೆಂತ್ ಪಾಸ್ ಮಾಡಿ ಏಳ್ತ್ ಕಳಿಸಿದ್ರೆ ಸಾಕಾಗೋದಿಲ್ಲ. ಅವರಲ್ಲಿ ಎಂಥ ಮೌಲ್ಯಗಳನ್ನು ಬಿತ್ತಬೇಕು ಅನ್ನೋದ್ರ ಬಗ್ಗೆ ಮಕ್ಕಳ ದಿನಾಚರಣೆಯ ದಿನ ಚಿಂತನೆ ಮಾಡುವಂತ ದಿನ ಇದು. ಏನ್ರಿ ಹೆಡ್ ಮಾಸ್ಟರ್ ಅವರು ಮಕ್ಕಳ ಹಕ್ಕುಗಳಿವೆ ಅನ್ನೋದ್ರ ಬಗ್ಗೆ, ಮಕ್ಕಳ ಕಲ್ಯಾಣದ ಬಗ್ಗೆ ಚಿಂತನೆ ಮಾಡುವಂಥದಕ್ಕೆ ನಾವು ಮಕ್ಕಳ ದಿನಾಚರಣೆ ಅಂತ ಕರಿತೀವಿ. ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕು, ಮಕ್ಕಳ ಹಕ್ಕುಗಳ ಬಗ್ಗೆ ಆದ್ಯತೆ ಕೊಡಬೇಕು, ಮಕ್ಕಳ ಕಲ್ಯಾಣಕ್ಕೋಸ್ಕರ ಆದ್ಯತೆ ಕೊಡಬೇಕು ಅನ್ನುವಂಥದ್ದು ಇದೆ. ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದು ಈಗಾಗಲೇ ಹೆಡ್ ಮಾಸ್ಟರ್ ಅವರು ಹೇಳಿದ್ದಾರೆ. ಮಕ್ಕಳ ದಿನಾಚರಣೆ ಯಾಕೆ ಆಚರಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಕ್ಕಳೆಲ್ಲ ಭಾಷಣ ಮಾಡಿದ್ದಾರೆ. ಚಾಚಾ ನೆಹರು ಅವರಿಗೆ ಮಕ್ಕಳ ಬಗ್ಗೆ ತುಂಬಾ ಪ್ರೀತಿ ಇತ್ತು. ಅವರ ಜನ್ಮದಿನ ಅರವತ್ತೈದನೇ ಜನ್ಮದಿನಕ್ಕೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ದೆಹಲಿಯ ಒಂದು ಸ್ಟೇಡಿಯಂನಲ್ಲಿ ಆರ್ಗನೈಸ್ ಮಾಡಿದ್ರು. ಐವತ್ತು ಸಾವಿರ ಮಕ್ಕಳು ಆ ನೆಹರು ಅವರ ಜನ್ಮದಿನಾಚರಣೆಗೆ ಹಾಜರಿ. ಐವತ್ತು ಸಾವಿರ ಮಕ್ಕಳಿಂದ ಕೂಡಿದಂಥ ನೆಹರು ಅವರ ಅರವತ್ತೈದನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ನಂತರ ಮೂರು ವರ್ಷ ಕಳೆದ ಮೇಲೆ ಐವತ್ತೇಳರಲ್ಲಿ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಅಧಿಕೃತವಾಗಿ ದೇಶಾದ್ಯಂತ ನೆಹರೂರ ಅವರ ಹುಟ್ಟುಹಬ್ಬವನ್ನ ಮಕ್ಕಳ ದಿನಾಚರಣೆ ಮಾಡಬೇಕು ಅಂತ ಆಚರಣೆ ಮಾಡಿದರು. ಇಲ್ಲಿಗೆ ಸುಮಾರು ವರ್ಷಗಳು ಆದವು. ಎಲ್ಲ ರಾಜ್ಯದಲ್ಲಿ ಮತ್ತು ಕರ್ನಾಟಕದಲ್ಲಿ ಮಕ್ಕಳ ದಿನಾಚರಣೆ ಆಗ್ತದೆ ಅನ್ನುವಂಥದ್ದು. ದುರ್ಗಮ್ಮನ ಸನ್ನಿಧಾನದಲ್ಲಿ ಈ ಶಾಲೆ ಏನಿದೆ, ಬರುವಂತ ದಿನಗಳಲ್ಲಿ ಇನ್ನೂ ಹೆಚ್ಚು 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 ಗುಣಮಟ್ಟವನ್ನು ಕಾಪಾಡಿ ಆ ಮಾಧವಪಟ್ಟಿ ಶಾಲೆಯಂತೆ ಪುಷ್ಪಗಿರಿ ಮಹಾಶಾಲೆ ಪಬ್ಲಿಕ್ ಶಾಲೆ ಆಗ್ಲಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ, ಅಧ್ಯಕ್ಷರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ ನಾನು ಉಚ್ಚಂಗಿ ದುರ್ಗಮ್ಮನಲ್ಲಿ ಬೇಡ್ಕೊಳ್ತಾ ಇದ್ದೇನೆ.